ಚಿತ್ರ ಬಹದ್ದೂರ್, ಹಾಡು ಸುಬ್ಬಲಕ್ಷ್ಮಿ. ಆರಾಮಾಗಿರು ಸುಬ್ಬಲಕ್ಷ್ಮಿ. ಆಟಿಗೆ ಬರಗಾಲಿಟ್ಬಿಟ್ಟ, ಮನಸ್ಸಿಗೆ ಮುತ್ತನ್ನು ಕೊಟ್ಬಿಟ್ಟ, ಮಳೆಯಲ್ಲಿ ಮಾತಿಗೆ ಲಗ್ಗೆ ಇಟ್ಟು ಕನಸಿಗೆ ಊರಿಗೆ ಬಂದುಬಿಟ್ಟ. Morning Ganapati temple, evening Gopi corner, daily program ಯಾಕೋ ಅಪ್ಸೆಟ್ ಆಗುತ್ತಿದೆ. ರೆಡ್ ರೇಷ್ಮೆ ಸೀರೆ, ವೈಟ್ ಮಲ್ಲಿಗೆ ಹೂವು ಯಾರು ಈಗ ನನ್ನ ಮನಸ್ಸಿಗೆ ಕಣ್ಕುತ್ತಿದೆ. ಡ್ರೆಸ್ ಮ್ಯಾಚಿಂಗ್ ಮಿಸ್ಸಿಂಗ್ ಮಿಸ್ಸಿಂಗ್ ಮ್ಯಾಕಿಂಗ್ ಹುಡುಗ ನಾನೇ, ಲವರ್ ಕಾಮನ್ ತಾನೇ. ಅಯ್ಯೋ, ನನಗೀಗ ಲವ್ ಸ್ಟಾರ್ಟ್ ಆಗೋಯ್ತು. ಬೇಜಾರಾಗಿ ಸುಬ್ಬಲಕ್ಷ್ಮಿ, ಸ್ಲೋ ಮೋಷನ್ ಬರ್ತೀನಿ, ರೆಡ್ ರೋಸ್ ಡೈಲಿ ಕೊಡ್ತೀನಿ, ಆರಾಮಾಗಿರು ಸುಬ್ಬಲಕ್ಷ್ಮಿ. Thank you. ಚಿತ್ರ ಮೃತ್ಯುಂಜಯ, ಹಾಡು ಮುತ್ತೆ ಮುತ್ತು. ನಲಿ ನಡೆಯುವಾಗ ನಡುವೇನು ಚಂದ, ಗಿರಿನವಲೊಂದು ಕುಣಿದೇತಿ ಚಂದ. ನಲಿ ನಡೆಯುವಾಗ ನಡುವೇನು ಚಂದ, ಗಿರಿನವಲೊಂದು ಕುಣಿದೇತಿ ಚಂದ. ನಲ ನುಡಿಯುವಾಗ ಧ್ವನಿಯೇನು ಚಂದ, ಅರಿಗಿನಿಯೇ ಮಾತೆಲ್ಲ ಅಂದ. ಜೊತೆಯಾಗಿ ನಡೆಯುವಾಗ ಒಲಿವಿಂದು ನುಡಿಯುವಾಗ ಮತ್ತೆ ಮುದ್ದು ಮಾನು ಬಂದಿದೆ. ಮುತ್ತೆ ಮುತ್ತು ಮಾತೆ ಮುತ್ತು ನಿನ್ನ ಮುತ್ತು ತಂದ ಮುತ್ತು. Thank you. ಚಿತ್ರ ಪಂಚರಂಗಿ, ಹಾಡು ನಿನ್ನೆ ನಲ್ಮಿಯ. ನೀ ಭೇಟಿಯಾದಂಥ ಯಾವುದೇ ಜಾಗ ಜೀವದ ಭಾಗ, ಎಂದೆಂದಿಗೂ ನೀನಿಲ್ಲದೆ ಯಾವ ಸ್ವಪ್ನವೂ ಕೊಡಬೇಡವೇ ಬೇಡ ಈಗ ಕಣ್ಣಿಗೂ. ಏನಾದರೇನೋ ನಾನೆಲ್ಲಿ ಹೋದರೇನೋ, ನಿನ್ನ ಜೀವ ನನ್ನಲ್ಲಿ ಜೀವಂತ ನನಸೇ ಹಿಂಬಾಲಿಸು. ನಿನ್ನ ಅಲುವಿಯ ಲೋಕಕ್ಕೆ ನಿನ್ನ ಪರಿಚಯಿಸು, ನನ್ನ ನೋಡಿ ನೀನು ತಲ್ಲಣವಾಗಬೇಕು, ಅದೇ ಚಂದ ನನ್ನನ್ನೇ ಪ್ರೀತಿ ಎಲ್ಲಲೂ ನನ್ನಲ್ಲೂ ಭಾಷೆ ನಿನ್ನಸು ಸಿಗುವರೆಗೂ ನಾವು ಓದುವೆ ಬೇರೆ ಕತ್ತೆ ನಿನ್ನಿರಲು ಪುಟದ ಮೇರೆಗೆ. ನೆಕ್ಸ್ಟು ಇದೇ ಚಿತ್ರದ ಉಡಿಸುವೆ ಬೆಳಕಿನ ಸೀರೆಯ. ಉಡಿಸುವೆ ಬೆಳಕಿನ ಸೀರೆಯ ಚೂರು ನೀ ಸಹಕರಿಸು, ನಿನ್ನ ಕಣ್ಣಿಗೆ ನನಗೆ ಕಂದರೇನೋ ಅದೇ ಚಂದ ಆಗದ ಭಾವಿಸು. ನಾನಿಲ್ಲದ ಒಂದು ಕಾಗದ ಒಂದು ಕೂತಿದೆ ಇಂದು ನನ್ನೆದಲಿ ಈ ತೀರ ಕಲ್ಲೊಂದು ತೀರದ ರಾಗ. ನೆಕ್ಸ್ಟ್ ಇದೇ ಚಿತ್ರದ ಹುಡುಗರು ಬೇಕು, ಹುಡುಗರು ಬೇಕು, ಕುರಿಯ ಮಾರಿ ಥರ ಹುಡುಗರು ಬೇಕು, ನಾವು ರೆಡಿ ನಾವು ರೆಡಿ ನಾವು ರೆಡಿ ಹುಡುಗರು ಬೇಕು, ಪ್ರಾಣ ತೆಗೆರು ಪ್ರೀತಿಸಬೇಕು, ಜೀನ್ಸ್ ಸ್ವಲ್ಪ ಹರಿದಿರಬೇಕು, ಒಂದು ಚಪ್ಪಲಿ ಕಳೆದಿರಬೇಕು, ಹುಡುಗರು ಬೇಕು, ನನ್ನ ಹೊಗಳ ಗುಣ ಇರಬೇಕು, ಪ್ರೇಮ ಪಂಡಿತರಾಗಿರಬೇಕು, ಸಣ್ಣ ಮಗುವಿನ ಮನಸ್ಸಿರಬೇಕು, ಹುಡುಗರು ಬೇಕು, ಹುಡುಗರು ಬೇಕು. Thank you.
ಚಿತ್ರ ಲೈಫ್ ಇಷ್ಟೇನೆ. ಹಾಡು ಜೂನಿಯರ್ ದೇವದಾಸ್. ಜೂನಿಯರ್ ದೇವದಾಸ್ ಅಂದ್ರೆ ಓ ಅಂತೀಯ, ನಿನಗೆ ಡೈಲಿ ಒಂದು ಹೆಸರು ಇಡ್ತೀನಿ ಏನಂತೀಯ? ಜೂನಿಯರ್ ದೇವದಾಸ್ ಅಂದರೆ ಓ ಅಂತೀಯ, ನಿನಗೆ ಡೈಲಿ ಒಂದು ಹೆಸರು ಇಡ್ತೀನಿ ಏನಂತೀಯ? ಹಳೆ ಹುಡುಗಿ ಕಳ್ಸಲ್ಲ ಮೆಸೇಜು, ತಗೋತಾಳೆ ಸಿಮ್ಮು ಹೊಸದು, ಮನಸ್ಸು ಒಂದು ನೆನಪಿನ ಗ್ಯಾರೇಜು, ನಿನ್ನ ಗೋಳು ತುಂಬಾ ಹಳೆದು, ಏಳು ಗೋಳುದು ಎಷ್ಟೋ ಅದಂತ ಲೈಫು ಇಷ್ಟೇ. ಕಷ್ಟ ಸುಖ ಮಾತಾಡೋಣ ಬಾ, ಟೂ ಕಾಪಿ ಕೇಳ್ತೀಯ, ಬೇಡ ಅಂದ್ರು ನಕ್ಕೊಂಡು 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 ಅಡ್ಡ ಸಿಗ್ತಾರೆ, ಹೃದಯ ಮುಂಚೂರಿ ಕಡ್ಡಿ ಇಡ್ತಾರೆ. ಡೈಲಿ ರಾತ್ರಿ SMSನಲ್ಲಿ ಮುದ್ದು ಮುದ್ದು ಮುದ್ದು, ಆಮೇಲೆ ಬೇರೆ ಜೊತೆ ಮದುವೆ ಆಗ ಹೋಗ್ತಾರೆ. ಗ್ಯಾಫಲ್ಲಿ ಸಿಕ್ಕಿದಾಗೆ thanks ಹೇಳ್ತಾರೆ, ಹೋಗಿ ಬಿಡ್ತಾರೆ. ಒಮ್ಮೆ ತಿರುಗಿ ನೋಡ್ತಾರೆ, ಸೀದಾ ಹೋಗಿ ಬಿಡ್ತಾರೆ. ಫೇಸ್ಬುಕ್ನಲ್ಲಿ ಹಲ್ಲು ಕಿರ್ಕೊಂಡು ಚೊಲು ಬಿಡ್ತಾರೆ, ಎದುರು ಸಿಕ್ಕ ಸಾಚೋ ಥರ ಸ್ಮೈಲ್ ಕೊಡ್ತಾರೆ. ಹಿಂದೆ ಬರ್ತೀರಿ, ಮಂಡಿ ಮೇಲೆ ನಿಂತು ಹೂ ಕೊಟ್ಟು ಬಿಡ್ತೀರಿ. ಜೂನಿಯರ್ ದೇವದಾಸ್ ಅಂದರೆ ಓ ಅಂತೀಯ, ನಿನಗೆ ಡೈಲಿ ಒಂದು ಹೆಸರಿಡ್ತೀನಿ ಏನಂತೀಯ? Thank you.